ಎಲ್ಲರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. ಎಸ್, ಗ್ರಾಮೀಣ ಆಸ್ತಿ ಮಾಲೀಕರಿಗೆ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಅಂದರೆ e-Swathu ಅಡಿಯಲ್ಲಿ ನಿಮಗೆ 15 ದಿನಗಳಲ್ಲೇ ಸಿಗದೆ ಈ ಖಾತಾ, ಅಂದರೆ ನಿಮಗೆ 15 ದಿನದಲ್ಲೇ ಒಂದು ಈ ಖಾತಾ ಏನಿದೆ ಅದು ನಿಮಗೆ ಸಿಗುತ್ತೆ. ಎಸ್, ರಾಜ್ಯ ಸರ್ಕಾರವು e-Swathu ಈ ಯೋಜನೆಯಡಿ ಗ್ರಾಮೀಣ ಆಸ್ತಿಗಳಿಗೆ, ಅಂದರೆ ಹಳ್ಳಿಗಳಲ್ಲಿ ಏನು ಆಸ್ತಿಗಳಿದೆ ಆ ಆಸ್ತಿಗಳಿಗೆ 15 ದಿನಗಳಲ್ಲಿ ನಿಮಗೆ ಈ ಖಾತಾ ವಿತರಿಸುವುದನ್ನು ಕಡ್ಡಾಯಗೊಳಿಸಿದೆ. ಅಂದರೆ ನಿಮಗೆ 15 ದಿನದಲ್ಲಿ ನಿಮಗೆ ಈ ಖಾತಾ ಸಿಗಬೇಕು. ಸೊ ಯಾವ ಅಧಿಕಾರಿಗಳಿಂದ ಓಡಾಡಬೇಕು, ಸೊ ಯಾವುದು ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ವಿಡಿಯೋನಲ್ಲಿ ತಿಳಿಸ್ತೇನೆ. ಸೊ ಒಟ್ಟಾರೆ ಈ ಉದ್ದೇಶ ಏನಂದರೆ ಒಂದು ಬೇಗ ಪ್ರೋಸೆಸ್ ಮುಗಿಬೇಕು ಅನ್ನೋದು ಕೂಡ ಸರ್ಕಾರದ ಉದ್ದೇಶ ಆಗಿದೆ. ಹಾಗೆ ಹೊಸ ನಿಯಮಗಳ ಪ್ರಕಾರ ಅರ್ಜಿಗಳನ್ನು ನಿಗದಿತ ಸಮಯದೊಳಗೆ ಅನುಮೋದಿಸದಿದ್ದರೆ, ಏನಾದರೂ ಅದನ್ನು ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಸ್ವಯಂ ಅನುಮೋದನೆಗೆ ಜಾರಿ ಬರಲಿದೆ. ಅಂದರೆ 15 ದಿನ ಟೈಮ್ ಇರುತ್ತೆ, ಅದರಲ್ಲಿ ಅವರು ಅಷ್ಟರಲ್ಲಿ ಕಂಪ್ಲೀಟ್ ಮಾಡಬೇಕು, ಇಲ್ಲ ಅಂದರೆ ಅದು ಆಟೋಮೆಟಿಕ್ಕಾಗಿ ಅಪ್ರೂವಲ್ ಆಗುತ್ತೆ ಅನ್ನೋದು ಸರ್ಕಾರದ ಮಾತು. ಇದು ಆಸ್ತಿ ತೆರಿಗೆ ಲೆಕ್ಕಾಚಾರವನ್ನು ಸರಳಗೊಳಿಸಿ ಪಾರದರ್ಶಕತೆಯನ್ನು ಹೆಚ್ಚಿಸುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ, ರಾಜ್ಯದ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ಯಾವುದೆಲ್ಲ ಒಂದು ಗ್ರಾಮ ಪಂಚಾಯಿತಿಗಳು ಬರುತ್ತೆ ಅಲ್ಲಿ ಈ ಉಪಕ್ರಮವನ್ನು ಜಾರಿಗೊಳಿಸಲಾಗಿದೆ ಅಂತ ಸರ್ಕಾರ ಅನುಮೋದನೆ ಮಾಡಿದೆ. ಈ ಯೋಜನೆಯಡಿ 95.7 ಲಕ್ಷ ಗ್ರಾಮೀಣ, ಅಂದರೆ ಹತ್ತತ್ರ 95 ಅಂದರೆ 96 ಲಕ್ಷ ಗ್ರಾಮೀಣ ಆಸ್ತಿಗಳೇನಿದೆ ಅದಕ್ಕೆ ಈ ಖಾತಾ ನೀಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ಅಂದರೆ ಇಷ್ಟಕ್ಕೂ ಖಾತಾ ಇಲ್ಲ, ಇವಾಗ ಈ ಖಾತಾ ಇಲ್ಲ. ಸೊ ಅದನ್ನು ಡಿಜಿಟಲೀಕರಣ ಅಂದರೆ ಡಿಜಿಟಲ್ ಡಾಕ್ಯುಮೆಂಟ್ಸ್ ಮಾಡಿ ನಿಮಗೆ ಈ ಖಾತಾನ ಕೊಡ್ತಾರೆ. ಇದಕ್ಕೆ ಪೂರಕವಾಗಿ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ನಿಯಮಗಳಲ್ಲಿ ಕೆಲವೊಂದು ಬದಲಾವಣೆ ಕೂಡ ಮಾಡಿದ್ದಾರೆ. ಈ ಕುರಿತಂತೆ ನಾನು ಈ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋನಲ್ಲಿ ಕೊಡ್ತೀನಿ. ಎಸ್, ಗ್ರಾಮೀಣ ಭಾಗದ ಆಸ್ತಿ ಮಾಲೀಕರಿಗೆ e-Swathu ಯೋಜನೆಯಡಿ ಈ ಖಾತಾ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಡಿಜಿಟಲ್ ಆಸ್ತಿ ಮಾಲೀಕತ್ವ ಪ್ರಮಾಣ ಪತ್ರ ಪಡೆಯುವುದು ಕಡ್ಡಾಯವಾಗಿದೆ. ಇವಾಗ ನೀವು e-Swathu ಅಂದರೆ ಈಗ ಈ ಸ್ವತ್ತು ಯೋಜನೆಯಡಿ ನೀವು ಒಂದು ಡಿಜಿಟಲ್ ಡಾಕ್ಯುಮೆಂಟ್ಸ್ ಅಂದರೆ ಈ ಖಾತಾನ ಪಡಿಬೇಕು. e-Swathu ಎಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೃಷಿಯೇತರ ಖಾಲಿ ಜಾಗ, ಅಂದರೆ ಕೃಷಿನ ಬಿಟ್ಟು ನೀವೇನಾದರೂ ಸೈಟ್ಗಳಾಗಿರ್ಬೋದು ಅಥವಾ ರೆಸಾರ್ಟ್ ಮಾಡೋದಕ್ಕೆ ಅಥವಾ ಬಿಸ್ನೆಸ್ ಪರ್ಪಸ್ ಆಗಿ ನೀವಿದ್ರೆ ಮತ್ತು ಮನೆಗಳನ್ನು ನಿರ್ಮಿಸುವ ಜಾಗಗಳಿಗೆ ಅಧಿಕೃತ ಮಾಲೀಕತ್ವ, ಕೃಷಿಯೇತರ ಖಾಲಿ ಜಾಗ ಮತ್ತು ಮನೆಗಳನ್ನು ನಿರ್ಮಿಸಿರುವ ಜಾಗಗಳಿಗೆ ಅಧಿಕೃತ ಮಾಲೀಕತ್ವ ಅಂದರೆ ಪ್ರಮಾಣ ಪತ್ರವನ್ನು ಡಿಜಿಟಲ್ ಮಾದರಿಯಲ್ಲಿ ನಿಮಗೆ ನೀಡ್ತಾರೆ. ಆಸ್ತಿ ಖಾತೆ ವಿವರ ಡಿಜಿಟಲ್ ಆವೃತ್ತಿಯಾಗಿರುವ ಈ ಖಾತಾವನ್ನು ಪ್ರವೇಶಿಸಲು ಈ ಯೋಜನೆ ಅನುವು ಮಾಡಿಕೊಡುತ್ತದೆ ಅಂತ ಹೇಳ್ತಾ ಇದ್ದಾರೆ. e-Swathu ಪ್ರಮಾಣ ಪತ್ರವು ಆ ಜಾಗದ ಒಂದು GPS photo, ಒಟ್ಟು ವಿಸ್ತೀರ್ಣ ಅಂದರೆ ಎಷ್ಟು ಅಡಿ ಎಷ್ಟು ಅಗಲ ಇದೆ ಮತ್ತು ಮಾಲೀಕರ ಸಂಪೂರ್ಣ ವಿವರಗಳಂತ ಮಾಹಿತಿಯನ್ನು ಡಿಜಿಟಲ್ ರೂಪದಲ್ಲಿ ಅಂದರೆ ನಿಮಗೆ ಸಾಫ್ಟ್ ಕಾಪಿನೇ ನಿಮಗೆ ಅಲ್ಲಿ ಇರುತ್ತೆ. ಈ ಪ್ರಕ್ರಿಯೆಯನ್ನು ಪಾರದರ್ಶಕತೆಯಿಂದ ಒಂದು ಖಚಿತಪಡಿಸಿಕೊಳ್ಳಲು ಮತ್ತು ಆಸ್ತಿ ಮಾಲೀಕತ್ವಕ್ಕೆ ಸಂಬಂಧಿಸಿದ ವಿವಾದಗಳನ್ನು ಕಡಿಮೆ ಮಾಡಲು, ಅಂದರೆ ಈಗ ಒಂದು ಸೈಟ್ನ ಇಬ್ಬರಿಗೆ ಸೇಲ್ ಮಾಡೋದು ಅಥವಾ ಒಂದು ಜಾಗ ಇಬ್ಬರು, ಈ ರೀತಿ ಒಂದು ಇಶ್ಯೂಸ್ ಏನಿರುತ್ತೆ ಅದನ್ನು ಕಡಿಮೆ ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಉದ್ದೇಶ ಆಗಿದೆ ಅಂತ ಸರ್ಕಾರ ಹೇಳ್ತಾ ಇರೋದು. ಓಕೆನಾ? ಸೊ ಜನರು ಯಾವ ರೀತಿ ಇದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನೋಡಬೇಕು. ಕೆಲವರು ಹೇಳ್ತಾರೆ ಇದು ದುಡ್ಡಿಗೋಸ್ಕರ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಇವಾಗ ದುಡ್ಡು ಬೇಕು, ಫ್ರೀಯಾಗಿ ಎಲ್ಲ ಕೊಟ್ಟಿದ್ದಾರೆ. ಸೊ ಈ ರೀತಿ ಮಾತುಗಳು ಕೂಡ ಕೇಳಿ ಬರ್ತಿದೆ. ಏನೇ ಆದರೂ ಈ ಒಂದು ಯೋಜನೆ ಏನು ಅನ್ನೋದನ್ನ ನೋಡೋಣ ಬನ್ನಿ. ಈ ಸ್ವತ್ತು ಯೋಜನೆಯಡಿ ಗ್ರಾಮೀಣ ಆಸ್ತಿಗಳಿಗೆ ಈ ಖಾತಾ ವಿತರಣಾ ಸಮಯ 45ರಿಂದ ಅಂದರೆ 45 ದಿನದಿಂದ 15 ದಿನಕ್ಕೆ ಇಳಿಕೆ ಮಾಡಿದ್ದಾರೆ. ಒಟ್ಟು ಮೇಯ್ನಾಗಿ ನೋಡೋದಾದ್ರೆ ನಾವು ನೀವೇನಾದ್ರೂ 15 ದಿನದಲ್ಲಿ ಅದು ಆಫೀಸರ್ಸ್ ಪ್ರೊಸೆಸ್ ಮಾಡಿಲ್ಲ ಅಂದ್ರೆ ಆಟೋಮೆಟಿಕ್ ಅಪ್ರೂವಲ್ ಆಗೋಗುತ್ತೆ. ಓಕೆನಾ? ಸೊ ಒಟ್ಟಾರೆ ಎಲ್ಲ ಗ್ರಾಮ ಪಂಚಾಯಿತಿಗಳಿನ ಒಟ್ಟು 95.7 ಲಕ್ಷ ಗ್ರಾಮೀಣ ಆಸ್ತಿಗಳಿಗೆ ನಾವು ಡಿಜಿಟಲ್ ಆಸ್ತಿ ಪ್ರಮಾಣ ಪತ್ರ ನೀಡಿಕೆ ಕೊಡಬೇಕು ಅನ್ನೋ ಗುರಿ ಸರ್ಕಾರ ಹೊಂದಿದೆ. ಹಾಗೆ ಹೊಸ ನಿಯಮಗಳ ಪ್ರಕಾರ ಅಧಿಕಾರಿಗಳು ಅರ್ಜಿ ಅನುಮೋದಿಸದಿದ್ದರೆ ಸ್ವಯಂ ಅನುಮೋದನೆ ಕ್ರಮ ಅನ್ವಯ. ನಾನು ಅವಾಗಲೇ ಹೇಳ್ದಂಗೆ ಅಧಿಕಾರಿಗಳೇನಾದರೂ ಅದನ್ನು ಚೆಕ್ ಮಾಡಿ ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ಆಟೋಮೆಟಿಕ್ ಅರ್ಜಿ ಅಕ್ಸೆಪ್ಟ್ ಆಗುತ್ತೆ, ನಿಮಗೆ ಈ ಖಾತಾ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಿರೀಕ್ಷೇಪಣಾ ಪತ್ರ ನೀಡಿಕೆ, ಪರವಾನಗಿಗಳು, ತೆರಿಗೆಗಳು ಅಂದರೆ ಲೈಸೆನ್ಸ್ ಬರುತ್ತಲ್ಲ ಅದು, ತೆರಿಗೆಗಳು ಮತ್ತು ಶುಲ್ಕಗಳು ಮತ್ತು ದರಗಳನ್ನು ವೈಜ್ಞಾನಿಕವಾಗಿ ನಿರ್ಧಾರ ಮಾಡ್ತೀವಿ. ಅಂದರೆ ಸರ್ಕಾರ ಇಲ್ಲಿ ಹೆಚ್ಚಿಗೆ ಮಾಡಬಹುದು, ಹೆಚ್ಚಿಗೆ ಮಾಡೋ ಚಾನ್ಸಸ್ ಕೂಡ ಇದೆ. ಇನ್ನು ಗ್ರಾಮೀಣ ಒಂದು ಆಸ್ತಿ ಮಾಲೀಕರಿಗೆ ಶುಭ ಯಾವ ರೀತಿ ಅಂದರೆ ಶುಭ ಅಂದರೆ 15 ದಿನಗಳಲ್ಲಿ ನಿಮಗೆ ಈ ಖಾತಾ ಸಿಗುತ್ತೆ. ಸೊ ಆಫೀಸ್ಗೆ ಅಲಿಯೋ ಮಾತಿಲ್ಲ, ಯಾಕಂದರೆ ಆಫೀಸರ್ಸ್ ಅದನ್ನು ಪ್ರೊಸೆಸ್ ಮಾಡಲಿಲ್ಲ ಅಂದರೆ 15 ಡೇಸಲ್ಲಿ ಆಟೋಮೆಟಿಕ್ ಅಪ್ರೂವಲ್ ಆಗುತ್ತೆ. ಓಕೆನಾ? ಸೊ ಒಟ್ಟಾರೆ ಈ 15 ದಿನಗಳೊಳಗೆ ನಾವು ಈ ಖಾತಾ ವಿತರಣೆ ಮಾಡ್ತೀವಿ, ಕಡ್ಡಾಯಗೊಳಿಸಿದೆ ಸರ್ಕಾರ, ಕೊಡಲೇಬೇಕು ಅನ್ನೋ ಒಂದು ಕಡ್ಡಾಯ ಒಂದು ನಿಯಮ ಇದೆ. ಓಕೆನಾ? ಸೊ ಇನ್ನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಏನಿದೆ, ಈ ಗ್ರಾಮ ಪಂಚಾಯತ್ ತೆರಿಗೆ ದರಗಳು ಹಾಗೂ ಶುಲ್ಕಗಳೇನಿದೆ ನಿಯಮಗಳು 2025ರಂದು ಅಧಿಕೃತವಾಗಿ ಪ್ರಕಟಿಸುವ ಮೂಲಕ ಒಂದು ಈ ಉಪಕ್ರಮವನ್ನು ರಾಜ್ಯಾದ್ಯಂತ ಚಾಲನೆ ನೀಡಿದ್ದಾರೆ ಲಾಸ್ಟ್ ಶುಕ್ರವಾರ ಒಟ್ಟಿಗೆ ಒಟ್ಟಾರೆ. ಸೊ ಒಟ್ಟಾರೆ ಏನಂದ್ರೆ ನಿಮಗೆ 15 ದಿನಗಳೊಳಗೆ ಒಂದು ಈಗ ಅಂದರೆ ಈ ಖಾತಾ ಸಿಗುತ್ತೆ. ಓಕೆನಾ? ಸೊ ಬೇಗ ಪ್ರೋಸೆಸ್ ಮುಗಿಯುತ್ತೆ, ನೀವು ಯಾವುದೇ ರೀತಿ ಒಂದು ಡಿಲೇ ಮಾಡೋ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗೆ ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಉಪಕ್ರಮವನ್ನು ಪ್ರಾರಂಭಿಸಲಾಗಿದ್ದು, ಗ್ರಾಮೀಣ ಪ್ರದೇಶದ ಒಂದು ಆಸ್ತಿ ಮಾಲೀಕರು ಡಿಜಿಟಲ್ ಆಸ್ತಿ ಪ್ರಮಾಣ ಪತ್ರಗಳನ್ನು ಪಡೆಯಲು ಇದು ಅನುವು ಮಾಡಿಕೊಡುತ್ತೆ ಅಂತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಘೋಷಿಸಿದ್ದಾರೆ. ಅನ್ನು ಈ ಉಪಕ್ರಮದ ಅಡಿಯಲ್ಲಿ ಒಟ್ಟಾರೆ 95.7 ಲಕ್ಷ ಆಸ್ತಿಗಳು ಬರುತ್ತೆ. ಈ ಯೋಜನೆಗೆ ಅನುಗುಣವಾಗಿ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ಕ್ಕೆ ತಿದ್ದುಪಡಿ ತರಲಾಗಿದೆ ಅಂತ ತಿಳಿಸಿದ್ದಾರೆ. ಹಾಗೆ ಈ ತಿದ್ದುಪಡಿಯ ಮೂಲಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿರಾಕ್ಷೇಪಣಾ ಪತ್ರ ನೀಡಿಕೆ, ಪರವಾನಗಿಗಳು ಅಂದರೆ ಲೈಸೆನ್ಸ್ಗಳಾಗಿರ್ಬೋದು ಅಥವಾ ತೆರಿಗೆಗಳು, ಶುಲ್ಕಗಳು ಮತ್ತು ದರಗಳನ್ನು ವೈಜ್ಞಾನಿಕವಾಗಿ ನಾವು ನಿರ್ಧರಿಸಲು ಈಗ ಸಾಧ್ಯವಾಗಲಿದೆ ಅಂತ ಹೇಳಿದ್ದಾರೆ. ಅಂದರೆ ಸರ್ಕಾರಕ್ಕೆ ಎಲ್ಲಿ ಇನ್ಕಮ್ ಬರ್ಬೋದು ಅನ್ನೋದನ್ನ ಹುಡುಕ್ತಾ ಇದ್ದಾರೆ ಅನ್ನೋದು ಜನಗಳ ಮಾತಾಗಿದೆ. ಇನ್ನು ಈ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಕಾರ್ಯನಿರ್ವಹಣಾ ಸಮಿತಿ ರಚನೆ ಕೂಡ ಮಾಡಿರ್ತಾರೆ. ಓಕೆನಾ? ಸೊ ಒಟ್ಟಾರೆ ಈ ಹೊಸ ನಿಯಮಗಳು ಆಸ್ತಿ ತೆರಿಗೆ ಲೆಕ್ಕಾಚಾರವನ್ನು ಸರಳಗೊಳಿಸುವುದಲ್ಲದೆ ಈ ಖಾತಾ ಪ್ರಮಾಣ ಪತ್ರಗಳನ್ನು ನೀಡುವ ಪ್ರಕ್ರಿಯೆಯ ಸಮಯವನ್ನು 45 ದಿನಗಳಿಂದ ನಾನು ಅವಾಗಲೇ ಹೇಳಿದಂಗೆ 15 ದಿನಕ್ಕೆ ಇಳಿಸಿದೆ. ಓಕೆನಾ? ಸೊ ಒಟ್ಟಾರೆ ಇದು ಒಂದು ಈ ನಿಗದಿತ ಸಮಯದೊಳಗೆ ಅಧಿಕಾರಿಗಳೇನಾದರೂ ಅರ್ಜಿ ಅನುಮೋದಿಸಲು ವಿಫಲವಾದರೆ ಸ್ವಯಂ ಅನುಮೋದನೆ ಡಿಫಾಲ್ಟ್ ಆಗಿ ಸಕ್ರಿಯಗೊಳ್ಳುತ್ತೆ ಅಂತ ಸ್ವತಃ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ ತಿಳಿಸಿದ್ದಾರೆ. ಇನ್ನು ಗ್ರಾಮೀಣ ನಾಗರಿಕರಿಗೆ ಈ ಸೇವೆಯನ್ನು ಲಭ್ಯವಾಗುವಂತೆ ಮಾಡಲು ಅಗತ್ಯವಿರುವ ಸಾಫ್ಟ್ವೇರ್ ಮಾರ್ಪಾಡುಗಳನ್ನು ಪೂರ್ಣಗೊಳಿಸಲಾಗುವುದು ಅಂತ ಕೂಡ ಅವರು ಹೇಳ್ತಾರೆ. ಇನ್ನು ಈ ಗ್ರಾಮ ಪಂಚಾಯತ್ ತೆರಿಗೆ ನಿಯಮಗಳಲ್ಲಿ ಬದಲಾವಣೆಗಳು. ಎಸ್, ಸರ್ಕಾರವು ಹೊಸ ಕರ್ನಾಟಕ ಒಂದು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಈ 2025 ಅಂದರೆ ನಿಯಮಗಳು 2025 ಅಂತಿಮಗೊಳಿಸಿದ್ದು, ಇದು ಇಂದಿನ 2021ರ ನಿಯಮಗಳನ್ನು ಬದಲಿಸಿವೆ ಅಂತ ತಿಳಿಸಿದ್ದಾರೆ. ಹಾಗೆ ಕರಡು ಆಸ್ತಿ ವಿವರಗಳು ಒಂದು ಸಾರ್ವಜನಿಕ ಪ್ರವೇಶವನ್ನು ಆನ್ಲೈನಲ್ಲಿ ಒದಗಿಸಲಾಗುತ್ತಿದ್ದು, ಆ ಮೂಲಕ ಮಾಲೀಕರು ತಮ್ಮ ಆಸ್ತಿ ಮಾಹಿತಿಯನ್ನು ಪರಿಶೀಲಿಸಲು ಮತ್ತು ಒಂದು ಸರಿಪಡಿಸಲು ಅವಕಾಶವಿರುತ್ತೆ ಅಂತ ಕೂಡ ಹೇಳಿದ್ದಾರೆ ಡಿಪಾರ್ಟ್ಮೆಂಟಿಂದ. ಒಟ್ಟಾರೆ ಈ ಗ್ರಾಮ ಪಂಚಾಯತ್ ತೆರಿಗೆ ನಿಯಮಗಳ ಬದಲಾವಣೆಗಳೇನು? ಆಸ್ತಿ ಮಾಲೀಕರು ತೆರಿಗೆಗಳನ್ನು ನೇರವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಪಾವತಿಸಲು ಇದು ಅವಕಾಶ ನೀಡಲಿದ್ದು, ಇದರಿಂದ ಒಂದು ಸ್ಥಳೀಯ ಆದಾಯ ಮೂಲಗಳು ಬಲಗೊಳ್ಳುತ್ತೆ. ಸೊ ಗೊತ್ತಾಯ್ತಲ್ಲ, ಸರ್ಕಾರ ಎಲ್ಲಿ ಒಂದು ಆದಾಯ ಮೂಲಗಳನ್ನ ಹುಡುಕ್ತಾ ಇದೆ, ಗ್ರಾಮ ಅಭಿವೃದ್ಧಿ ಕಾರ್ಯಗಳಲ್ಲಿ ಹೆಚ್ಚಿನ ಭಾಗವಹಿಸೋಕೆ ಸಹಾಯವಾಗುತ್ತೆ. ಅಂದ್ರೆ ಅವ್ರು ಹೇಳ್ತಾ ಇರೋದೇನಂದ್ರೆ, ಅಲ್ಲಿಂದ ಬಂದಿರೋ ಟ್ಯಾಕ್ಸ್ನ ನಾವು ಈ ಗ್ರಾಮ ಅಭಿವೃದ್ಧಿ ಮಾಡೋದಕ್ಕೆ ಬೇಕಾಗುತ್ತೆ ಅನ್ನೋದು ಸರ್ಕಾರ ವಾದವಾಗಿದೆ. ಸೊ ಯಾವ ಮಟ್ಟಕ್ಕೆ ಅಲ್ಲಿ ಕಲೆಕ್ಟ್ ಆಗೋ ಟ್ಯಾಕ್ಸ್ ಗ್ರಾಮ ಅಭಿವೃದ್ಧಿಗೆ ಯೂಸ್ ಆಗುತ್ತೆ ಅನ್ನೋದನ್ನ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ನಿಯಮಗಳಲ್ಲಿ ಒಂದು ದ್ವಿಸದಸ್ಯ ಮೇಲ್ಮನವಿ ಕಾರ್ಯವಿಧಾನವನ್ನು ಕೂಡ ಒದಗಿಸಿದ್ದಾರೆ. ಯಾಕಂದ್ರೆ ಏನಾದರೂ ತೊಂದರೆಗೆ ಒಳಗಾದ್ರೆ ಅವರು ಮೊದಲು ಉಪಕಾರ್ಯದರ್ಶಿಗೆ ನೀವು ಮೇಲ್ಮನವಿ ಸಲ್ಲಿಸಬಹುದು. ನಂತರ ಏನಾದರೂ ಅಲ್ಲೂ ನಿಮ್ಗೆ ಏನಾದರೂ ನಮಗೆ ತೃಪ್ತಿ ಆಗಲಿಲ್ಲ, ಸೊ ಇನ್ನೂ ಇಶ್ಯೂ ಇದೆ ಅಂದ್ರೆ ಸಂಬಂಧಪಟ್ಟ ಜಿಲ್ಲಾ ಪಂಚಾಯಿತಿಯ ಒಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಕೂಡ ಎರಡನೇ ಮೇಲ್ಮನವಿ ಸಲ್ಲಿಸಬಹುದು ಅಂತ ಸೊ ಹೇಳಿದ್ದಾರೆ. ಅಲ್ಲಿ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ, ಅಧಿಕಾರಿಗಳು ಒಂದು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗುತ್ತೆ. ಓಕೆನಾ? ಸೊ ಇದು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿದೆ. ಒಟ್ಟಾರೆ 15 ದಿನಗಳಿಗೆ ನಿಮಗೆ ಈ ಖಾತಾ ಸಿಗುತ್ತೆ. ಅವ್ರು ಅಪ್ರೂವಲ್ ಮಾಡಿಲ್ಲ ಅಂದ್ರೆ ಡಿಫಾಲ್ಟ್ ಅದು ನಿಮಗೆ ಅಪ್ರೂವಲ್ ಆಗುತ್ತೆ. ಓಕೆನಾ? ಸೊ ಕೆಲವೊಂದು ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. ಮೇ ಬಿ ಒಂದು ಟ್ಯಾಕ್ಸ್ ಅಥವಾ ಏನು ನೀವು ಕಟ್ತಾ ಇದ್ರೆ ಅದು ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಯಾಕೆ ಜಾಸ್ತಿ ಆಗುತ್ತೆ ಅಂದ್ರೆ ನಾವು ಗ್ರಾಮ ಅಭಿವೃದ್ಧಿ ಮಾಡ್ತೀವಿ ಅನ್ನೋ ಕೂಡ ಮಾತುಗಳು ಕೂಡ ಸರ್ಕಾರದಿಂದ ಕೇಳಿ ಬಂದಿದೆ. ಸೊ ಇದು ಈ ಒಂದು ವಿಡಿಯೋನ ಕಂಪ್ಲೀಟ್ ನಿಮಗೆ ಹೈಲೈಟ್ಸ್ ಆಗಿದೆ. ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.